ಸೊ ಹೇ ಗುರು, ನಮಸ್ಕಾರ Bengaluru, all of you, welcome back to my channel.
ಹಣ ಬಂದ, ಹಣ ಬಂದ.
ಇದೇನು ನೋಡ್ತಾ ಇದ್ದೀರಾ, ನಾನೆಲ್ಲೂ ಹೊರ್ಗಡೆ ಲಡಾಖ್ ಗಿಡಾಕ್ ಎಲ್ಲೂ ಹೊರ್ಗಡೆ ಹೋಗಿಲ್ಲ. ಹತ್ರದಲ್ಲಿರೋಂಥ ನಮ್ಮ ಬೆಂಗಳೂರಿಗೆ ಹತ್ರ ಇರೋಂಥ ಜಾಗದಲ್ಲಿ ನಾನಿದ್ದೀನಿ ಇವತ್ತು. ಮುಂದೆ ನೀವು ನೋಡ್ತೀರಾ, ಈ ಪ್ಲೇಸ್ ಬಂದು ಆಲ್ಮೋಸ್ಟ್ ಹಿಡನ್ ಜೆಮ್ ಅಂತ ಹೇಳ್ಬೋದು. ಯಾರು ಆಲ್ಮೋಸ್ಟು ಯೂಟ್ಯೂಬಲ್ಲಿ ಯಾರು ಮಾಡಿಲ್ಲ, ಯಾರು ಇದನ್ನು ತೋರಿಸೂ ಇಲ್ಲ. ಯಾರೋ ತೋರಿಸಿದ್ರು ಕೆಲವೊಬ್ರು 1% 2% ಅಷ್ಟೇ ಇರ್ಬೋದು.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ನೀವು ಇದನ್ನ ನೋಡಿ ಶಾಕ್ ಆಗಿರ್ಬೋದಲ್ವಾ, ಎಲ್ಲಪ್ಪ ಹೇಳ್ದೆ ಕೇಳ್ದೆ ಹೊರ್ಗಡೆ ಹೋಗ್ಬಿಟ್ಟವನೆ ಅಂತ. ಇದೆಲ್ಲೂ ಇಲ್ಲೂ ಹೊರ್ಗಡೆನೂ ಇಲ್ಲ. ನಿಮ್ಗೆ ಇದನ್ನ ತೋರಿಸ್ತೀನಿ, ವಿಸಿಟ್ ಮಾಡ್ರಿ, ಸಕ್ಕತ್ತಾಗೈತೆ ಮಾತ್ರ. ಈ ಥರನೂ ಒಂದು ಪ್ಲೇಸು ನಮ್ಮ ಕರ್ನಾಟಕದಲ್ಲಿ ಐತೆ ಅಂತ ನಮಗೂ ಗೊತ್ತಿರಲಿಲ್ಲ, ಇವಾಗ ಗೊತ್ತಾಗೈತೆ. ನೋಡೋ ಸಮಯ ಬಂದೈತೆ, ಬನ್ನಿ ಹೋಗೋಣ. ಎಲ್ಲೂ ದೂರನೂ ಇಲ್ಲ. ನೀವೇನಾದರೂ ಮಹದೇಶ್ವರ ಬೆಟ್ಟಕ್ಕೆ ಏನಾದರೂ ಬಂದರೆ ಅಕಸ್ಮಾತಾಗಿ ಈ ಪ್ಲೇಸ್ನ ವಿಸಿಟ್ ಮಾಡದೆ ಮಿಸ್ ಮಾಡ್ಕೊಳ್ದೆ ಹೋಗ್ಬೇಡ್ರಿ. ಒಂದು ಎಕ್ಸ್ಪೀರಿಯನ್ಸ್ ಅನ್ನೋ ಥರ ಇರೋದು. ನೀವೇನು ನೋಡ್ತೀರಾ ಇದೆಲ್ಲ ಆಲ್ಮೋಸ್ಟು ಈ ಲಡಾಖ್ ಕಡೆ ಮತ್ತು ಔಟ್ ಆಫ್ ಈ ಉತ್ತರಾಖಂಡ್ ಆ ಕಡೆ ಸೈಡೆಲ್ಲ ಆಲ್ಮೋಸ್ಟ್ ಜಾಸ್ತಿ ಇರೋದು. Uncle, what is this? ಇದೇನು?
Buddhism है ना, बुद्ध धर्म के।
ಅಲ್ಲ, ಹಾಂ, ಅಲ್ಲ, ಇದು ಏನಕ್ಕೆ ಕಟ್ಸಿರೋದು?
हाँ, बुद्धिज्म है जी ना, बुद्ध तवा चमे तवा देंजुंग से बोलता है।
ಹಾಂ
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಹಾಂ
हमको ज़्यादा मैं बोल नहीं सकता है।
ಹಾಂ, हमको ये, हाँ, हमको ये कैसा किसको बिल्ड कर दिया?
बुद्ध धर्म के। हाँ, हमको मालूम ही है ना।
हिंदी नहीं है क्या?
हाँ, हिंदी थोड़ा थोड़ा था
ठीक है,
बुद्ध भगवान है, बुद्धिस्ट बुद्ध गया है ना गया, बुद्ध धर्म बुद्ध भगवान है ना।
हाँ
हाँ, ये जो ना आठ मेहंदी जो ना बुद्ध बुद्ध भगवान की तरफ से बनना चाहिए।
ठीक है ठीक है ठीक।
ಇವನ್ ಯಾವನ ಸೆಡೆ ನನ್ ಮಗ.
ಅವ್ರೇನು ಹೇಳ್ತಾ ಅಂದ್ರ ಅಂದರೆ ಇದು ಬುದ್ಧ ಭವನ ಅಂತೆ ಅವ್ರ ಕಡೆಗೆ. ನನಗೂ ಗೊತ್ತಿಲ್ಲ ಇದು ಯಾವ ಕಡೆಯಿಂದ ಬುದ್ಧ ಭವನ ಅಂತ, ನನಗೂ ಅದೇನೋ ಗೊತ್ತಾಯ್ತಿಲ್ಲ. ಇದು ಫುಲ್ಲು ಬುದ್ಧನ ಫೋಟೋ ಎಕ್ಸ್ಟ್ರಾ ಹಾಕ್ಸವ್ರೆ, ಅದಕ್ಕೆ ಕಲರ್ ಕಲರ್ ಏನೇನೋ ಮಾಡ್ಸವ್ರೆ, ಮತ್ತು ಅಲ್ಲೇನೋ ಬೇರೆ ಮೆಟ್ಲು ಥರ ಹಾಕ್ಸವ್ರೆ. ಎಲ್ಲ ಒಂದೇ. ಇವ್ರದ್ದು ಮೇಯ್ನ್ ಬಂದು ಬುದ್ಧಿಸಮ್ ಅಲ್ವಾ, ಇವರು ಬುದ್ಧಿಸಮ್ಗೆ ಇದಾಗಿರ್ತಾರೆ.
ಅವ್ರದ್ದೇನು ಕಲ್ಚರ್ ಇರುತ್ತೆ ಅವ್ರಿಗೆ ಗೊತ್ತಿರುತ್ತೆ. ನಮ್ಮ ಕಲ್ಚರ್ನ ನಾವು ಹೆಂಗೆ ರೆಸ್ಪೆಕ್ಟ್ ಮಾಡ್ತೀವೋ ಅವ್ರ ಕಲ್ಚರ್ನ ನಾವು ರೆಸ್ಪೆಕ್ಟ್ ಮಾಡಲೇಬೇಕಾಗುತ್ತೆ. ಅದು ಮಾನವನಿಗಿರುವಂಥ ಮೂಲ ಲಕ್ಷಣ ಆಗಿರುತ್ತೆ.
ಅರ್ಥ ಆಯಿತು ಅನಿಸುತ್ತೆ.
ಅಲ್ಲಿ ಸ್ಕೂಲಲ್ಲಿ ಒಳಗಡೆ ಬುದ್ಧಿಸ್ಟ್ ಮಕ್ಕಳು ಅವ್ರಿಗೆ ಕೊಡ್ತಿರೋ ಪಾಠ ಕಲಿತಾವ್ರೆ. ಇಲ್ಲಿ ನಾವು ಹೊರಗಡೆ ನಿಂತ್ಕೊಂಡು ನೋಡ್ತಿದ್ವಿ. ಇಲ್ಲಿ ಯಾರೋ ಒಬ್ರು ಬಂದು ನಿಂತ್ಕೊಂಡವ್ರೆ.
ಇದರಲ್ಲಿ ಮೇಯ್ನ್ ಊರು ಯಾವುದು ಕೇಳಿದ್ರಣ್ಣ? ಮೇಯ್ನ್ ಊರು.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಇದೆಲ್ಲ ಅವ್ರ ಫ್ಲಾಗ್ಸು. ಹಲೋ, ನೀವು ನೋಡ್ತಿರ್ಬೋದು ನನ್ನ ಹಿಂದೆ ಯಾವ ಥರ ವೆದರು ಕ್ಲೀನ್ನೆಸ್ಸು ಐತಂದರೆ, ಇವ್ರು ಬಂದು ಇವ್ರ ಕ್ಯಾಂಪ್ನ ಪೂರ್ತಿ ಈ 5 ಕಿಲೋಮೀಟ್ರ್ ಸುತ್ತಮುತ್ತ ಏನೈತೆ ಇದಿಷ್ಟು ಇಷ್ಟು ಕ್ಲೀನಾಗಿ ಮೇಂಟೈನ್ ಮಾಡವ್ರೆ. ಅದೇ ನಮ್ಮ ಕಡೆ ಏನಾದರೂ ಈ ಥರ ಯಾರಿಗಾದ್ರೂ ಸಪ್ರೇಟ್ ಕ್ಯಾಂಪ್ ಕೊಟ್ಟುಬಿಟ್ರೆ ಅಷ್ಟೇ ಕತೆ ಮುಗ್ದೋಯ್ತು. ಅದು ಮಾತಾಡಂಗಿಲ್ಲ ಅದ್ರ ಬಗ್ಗೆ, ಅಷ್ಟು ಕ್ಲೀನಾಗಿ ನೋಡ್ಕೊಂಬಿಡ್ತಾರೆ ನಮ್ಮವ್ರಂತೂ. ಇವರು ಯಾರನ್ನೇ ನೋಡಿದ್ರು ಯಾರನ್ನೇ ಮಾತಾಡ್ಸಕ್ ಹೋದ್ರು ಅಷ್ಟೇ, ಯಾ ಸಿಡುಕ್ ಮೂತಿ ಅದು ಹಂಗಿರೋದೇ ಇಲ್ಲ. ನೋಡಿದ್ರೆ ಆರಾಮಾಗಿ ಒಂಥರ ಸ್ಮೈಲಿಂಗ್ ಫೇಸಲ್ಲಿ ಮಾತಾಡಿಸ್ತಾರೆ. ಅವ್ರು ನೋಡಿದ ತಕ್ಷಣ ನಾವು ಮಾತಾಡಿಸ್ಬೇಕು ಅನ್ನಿಸ್ತೈತೆ. ಬಟ್ ನಮ್ಮವ್ರು ಹಂಗಲ್ಲ, ಏನೋ ಒಂಥರ ಮಾತಾಡ್ಬಿಟ್ರೆ ಯಾರೋ ಏನೋ ಅನ್ನೋ ಥರ ನೋಡ್ತಾರೆ. ಇವ್ರು ಹಂಗಲ್ಲ, ಇವ್ರು ಇರೋದೇ ಹಿಂಗೆ. ಇವರು ಬಂದು ಶಾಂತ ಸ್ವಭಾವದವರು. ನಾನು ನಮ್ಮವ್ರಿಗೆ ಏಟ್ ಮಾಡ್ತಿದ್ದೀನಿ ಅಂತಲ್ಲ, ನಮಗೂ ಅವ್ರಿಗೂ ನಾನು ಡಿಫ್ರೆನ್ಸ್ ನೋಡ್ತಿರೋದು ಅಷ್ಟೇ. ಈ ಟಿಬೇಟಿಯನ್ಸ್ ಅವರು ಬಂದು ಇಲ್ಲಿಗೆ ಹಿಂದೆ 50 ವರ್ಷಗಳ ಹಿಂದೆ ಬಂದು ಇಲ್ಲಿ ನೆಲೆಸಿದಂತೆ. ಅದು ಹೆಂಗೆ ಬಂದರು ಏನು ಎತ್ತ ನನಗೂ ಗೊತ್ತಿಲ್ಲ. ಇಲ್ಲಿ ಯಾರನ್ನಾದ್ರೂ ಕೇಳೋಣ ಅಂತಂದ್ರು ಅವ್ರ ಭಾಷೆ ನನಗೆ ಅರ್ಥ ಆಗಲ್ಲ. ಕರ್ನಾಟಕದಲ್ಲೇ ಇದ್ದು ಅವರು ಕನ್ನಡ ಕಲಿತಾರೆ ಅನ್ಕೋತೀನಿ. ಆಲ್ಮೋಸ್ಟ್ ಕೆಲವೊಬ್ರು ಬರುತ್ತೆ ಅವ್ರಿಗೂ ಕನ್ನಡ, ಕೆಲವೊಬ್ರಿಗೆ ಬರಲ್ಲ. ಅವರು ಟಿಬೇಟಿಯನ್ ಭಾಷೆಲೇ ಮಾತಾಡ್ತಾರೆ. ಸೊ ನನಗೆ ಅದು ಅರ್ಥ ಆಗಲ್ಲ, ನಾನು ಕೇಳೋಕ್ಕೂ ಆಗಲ್ಲ. ನಾನಿಲ್ಲಿ ಬಂದು ಅವರ ಜೀವನ ಶೈಲಿ ಹೆಂಗೈತೆ, ಅವ್ರು ಹೆಂಗಿದ್ದಾರೆ, ನಾವು ಅಷ್ಟು ದೂರ ಹೋಗಿ ಎಲ್ಲಿ ಲಡಾಖ್ ತನಕ ಹೋಗಿ ವೀಡಿಯೋ ಮಾಡೋಕ್ಕೆ ನನಗೆ ಇನ್ನೂ ದೇವರು ಅಷ್ಟೊಂದು ಐಶ್ವರ್ಯ ಕೊಟ್ಟಿಲ್ಲ. ಅಲ್ಲಿಗೆ ಹೋಗಿ ವೀಡಿಯೋ ಮಾಡೋ ಥರ ನೀವು ನನಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. ಈ ವಿಡಿಯೋನ ಯಾರಾದರೂ ಹೊಸ್ದಾಗಿ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಹಳುಬ್ರಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಗೌರ್ಮೆಂಟಿಂದ ಇವ್ರಿಗೆ ಸಿಕ್ಕಿರೋ ಅಂಥ ಈ ಜಾಗ ಬಂದು ಎಷ್ಟೋ ಎಕರೆ ಇದೆ, ಅದೆಷ್ಟಂತ ಹೇಳೋಕ್ಕೆ ಆಗಲ್ಲ. 5 ಕಿಲೋಮೀಟ್ರ್ವರೆಗೂ ಇವ್ರ ಜಾಗ ಹರಡ್ಕೊಂಡಿದೆ. ಇಲ್ಲಿ ಸ್ಕೂಲು, ಕಾಲೇಜು ಮತ್ತು ಹಾಸ್ಪಿಟಲ್ಸು, ಹೋಟೆಲ್ಸು ಎಲ್ಲ ಇವ್ರದೇ ಇದೆ.
ಎಲ್ಲಿಂದನೋ ಬಂದು ಎಲ್ಲಿಗೋ ಬಂದು ಇರೋಂಥವ್ರಿಗೆ ಜಾಗ ಸಿಗುತ್ತೆ. ತಾಯ್ನಾಡಲ್ಲೇ ಹುಟ್ಟಿ ತಾಯ್ನಾಡಲ್ಲೇ ಬೆಳೆದು ತಾಯ್ನಾಡನ್ನು ತಿಂದವ್ರಿಗೆ ಇಲ್ಲಿ ಯಾವುದೇ ಥರದ ಸ್ವಂತ ಜಾಗನೂ ಇಲ್ಲ, ಸ್ವಂತ ಕ್ಯಾಂಪು ಇಲ್ಲ, ಯಾವುದೂ ಸಿಗಲ್ಲ. ನಮ್ಮ ಕರ್ನಾಟಕದವ್ರದ್ದು ಹಣೆ ಬರನೇ ಇಷ್ಟು ಊರು. ಬರೀ ಬೇರೆಯವ್ರಿಗೆ ಕೊಡೋದಾಯಿತು, ನಮಗಂತೂ ಏನೂ ಸಿಗಲ್ಲ.